ಯಾವಾಗಲೂ ಒಂದೇ ರೀತಿ ಚಿಕನ್ ಕಬಾಬ್ ತಿಂದು ಬೋರ್ ಆಗಿದ್ರೆ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು, ಡಿಫ್ರೆಂಟ್ ಟೇಸ್ಟ್ ಇರುವಂಥ ಚಿಕನ್ ಕಬಾಬ್ ಬೇಕು ಅಂತ ಅನ್ನಿಸ್ದಾಗ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ತುಂಬಾ ಖಾರ ಖಾರವಾಗಿ, ಜ್ಯೂಸಿಯಾಗಿ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಸೋಯಾ ಸಾಸು, ವಿನಿಗರು ಮತ್ತು ಒಂದು ಎಕ್ಸ್ಟ್ರಾ ಈಸಿಯಾಗಿರುವಂಥ ಗ್ರೀನ್ ಪೇಸ್ಟ್ ಹಾಕ್ಕೊಂಡು ಮಾಡ್ಕೊಂಡಿರುವಂಥ ಚಿಕನ್ ಕಬಾಬ್ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದೇ ರೀತಿ ಮಾಡ್ಕೊತೀರಾ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಇವತ್ತು ನಾನು ಕಬಾಬ್ ಮಾಡಲಿಕ್ಕೆ Teju chicken kebab powder use ಮಾಡ್ತಾ ಇದ್ದೀನಿ. ಟೆನ್ ರುಪೀಸ್ ಪ್ಯಾಕೆಟು. ನಿಮಗೆ ಯಾವ ಕಂಪ್ನಿದು ಈಸಿಯಾಗಿ ಸಿಗುತ್ತೋ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಸ್ಕಿನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇದೆ. ನೀವು ಇದೇ ರೆಸಿಪಿನಲ್ಲಿ ಒಂದೂವರೆ ಕೆ ಜಿವರೆಗೂ ಚಿಕನ್ ಕಬಾಬ್ ಮಾಡ್ಕೋಬೋದು. ಚಿಕನ್ ಕಟ್ ಮಾಡಿಸ್ಬೇಕಾದ್ರೆ ಕಬಾಬ್ಗೆ ಅಂತ ಹೇಳಿದರೆ ಸಣ್ಣ ಸಣ್ಣ ಪೀಸ್ ಮಾಡಿಕೊಡ್ತಾರೆ. ಸಣ್ಣ ಪೀಸೇ ಆಗಬೇಕು, ದಪ್ಪ ಪೀಸ್ ಆದರೆ ಚೆನ್ನಾಗಲ್ಲ, ಚೆನ್ನಾಗಿ ನೆನೆಯೋದು ಇಲ್ಲ ಮತ್ತು ಚೆನ್ನಾಗಿ ಬೇಯೋದು ಇಲ್ಲ. ಸೊ ಪೀಸಸ್ ಆದಷ್ಟು ಚಿಕ್ಕದಾಗಿರಲಿ. ನೆಕ್ಸ್ಟು ಕಬಾಬ್ ಟೇಸ್ಟನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಗ್ರೀನ್ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಮತ್ತು ನಾನು ಇದಕ್ಕೆ ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನಾನು ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇಟ್ಕೊಂಡಿರ್ತೀನಿ, ಅದಕ್ಕಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಶುಂಠಿ ಎಷ್ಟು ತಗೋತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ತಗೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೂರು ಚಮಚದಷ್ಟು ಬರ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಒಂದು ವೇಳೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅನ್ನೋದಾದರೆ ಈ ರೆಸಿಪಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕಾಗಿ ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಳ್ಳಿ ಮತ್ತು ಒಂದು ಹೆಬ್ಬೆರಳು ಗಾತ್ರದಷ್ಟು ಶುಂಠಿ ತಗೊಳ್ಳಿ, ಸರಿ ಹೋಗುತ್ತೆ. ನಾನು ನಾರ್ಮಲಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಒಂದು ಎಕ್ಸ್ಟ್ರಾ ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮೂರು ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಖಾರ ಜಾಸ್ತಿ ಇರೋ ಚುರುಕು ಮೆಣಸಿನ್ಕಾಯಿ ಆದರೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಐದು ಕಡ್ಡಿಯಷ್ಟು ಪುದೀನ ಹಾಕ್ಕೊಂಡಿದ್ದೀನಿ. ಪುದೀನ ಜಾಸ್ತಿ ಅಲ್ಲ, ಚಿಕ್ಕ ಚಿಕ್ಕ ಕಡ್ಡಿ ಒಂದು ಐದು ಕಡ್ಡಿ ಹಾಕ್ಕೊಂಡಿದ್ದೀನಿ, ಸುಮ್ಮನೆ ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ. ಮತ್ತು ಒಂದು ಎರಡು ಮೂರು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಎಷ್ಟು ಫ್ರೆಶ್ ಆಗಿರುತ್ತೋ ಕರ್ಬೇವಿನ ಸೊಪ್ಪು ಅಷ್ಟು ಚೆನ್ನಾಗಿರುತ್ತೆ ಇದ್ರ ಟೇಸ್ಟು ಮತ್ತು ಫ್ಲೇವರು. ಒಂದು ಹಿಡಿ ಆಗೋಷ್ಟು ತಗೊಳ್ಳಿ, ಸಾಕಾಗುತ್ತೆ. ಇದಕ್ಕಿಂತ ಕಡಿಮೆನೂ ತಗೋಬಹುದು. ಮತ್ತು ಈ ಪೇಸ್ಟ್ನ ನೀರು ಜಾಸ್ತಿ ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಗಟ್ಟಿಗೆ ರುಬ್ಬಿಟ್ಕೋಬೇಕು. ನೆಕ್ಸ್ಟು ಕಬಾಬ್ ಕಲಸ್ಲಿಕ್ಕೆ ಈಸಿ ಆಗೋ ಥರ ಒಂದು ಅಗಲ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಹತ್ತತ್ತು ರೂಪಾಯಿದು ಮೂರು ಪ್ಯಾಕೆಟ್ನಷ್ಟು ಚಿಕನ್ ಕಬಾಬ್ ಪೌಡರ್ ತೊಗೊಂಡಿದ್ದೀನಿ. ನೀವು ಯಾವ ಕಂಪ್ನಿದಾದರೂ ತಗೊಳ್ಳಿ. ಇದು ಒಂದು ಪ್ಯಾಕೆಟ್ ಮೂವತ್ತು ಗ್ರಾಮ್ ಇರುತ್ತೆ, ಮೂರರಿಂದ ತೊಂಬತ್ತು ಗ್ರಾಮ್ ಆಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಹಂಡ್ರೆಡ್ ಗ್ರಾಮ್ದು ಒಂದು ಪ್ಯಾಕೆಟ್ ಇದ್ದರೆ ನೀವು ಅದೊಂದು ಪ್ಯಾಕೆಟ್ ಸಹ ಹಾಕೋಬೋದು. ಒಂದೂವರೆ ಕೆ ಜಿ ಚಿಕನ್ಗೆ ಹತ್ತತ್ರ ನೂರು ಗ್ರಾಮಷ್ಟು ಕಬಾಬ್ ಪೌಡರ್ ಸರಿ ಹೋಗುತ್ತೆ. ಕಬಾಬ್ ಪೌಡ್ರಲ್ಲೂ ಉಪ್ಪಿರುತ್ತೆ, ಉಪ್ಪನ್ನ ನೋಡ್ಕೊಂಡು ಹಾಕೋಬೇಕು. ಮತ್ತು ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಉಪ್ಪು ಮತ್ತು ಖಾರ ಎರಡನ್ನೂ ನೀವು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಜಾಸ್ತಿ ಬೇಕಾ ಕಡಿಮೆ ಬೇಕಾ ನೋಡಿಕೊಂಡು ಹಾಕ್ಕೋಬೋದು. ಒಂದು ಸ್ಪೂನ್ ವೈಟ್ ವಿನಿಗರ್ ಹಾಕೋತಾ ಇದ್ದೀನಿ. ಮ್ಯಾಕ್ಸಿಮಮ್ ಅಂದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಅದ್ರ ಮೇಲೆ ಹಾಕೊಳ್ಳೋಕೆ ಹೋಗಬೇಡಿ. ಕಬಾಬು ಜಾಸ್ತಿ ಖಾರ ಇದ್ರೇ ಚೆಂದ, ಹುಳಿ ಆದರೆ ಚೆನ್ನಾಗಲ್ಲ. ಅದಕ್ಕಾಗಿ ಒಂದು ಸಣ್ಣ ಚಮಚದಷ್ಟು ವಿನಿಗರ್ ಹಾಕೊಂಡಿದ್ದೀನಿ. ಮತ್ತು ಒಂದು ಸಣ್ಣ ಚಮಚದಷ್ಟು ಸೋಯಾ ಸಾಸ್ ಹಾಕೋತಾ ಇದ್ದೀನಿ. ಸೋಯಾ ಸಾಸ್ನು ಅಷ್ಟೇ, ನೀವು ಬೇಕಿದ್ರೆ ಎರಡು ಸ್ಪೂನ್ವರೆಗೂ ಹಾಕೋಬೋದು. ಇನ್ ಕೇಸ್ ನಮ್ಮ ಹತ್ರ ಸೋಯಾ ಸಾಸು ಇಲ್ಲ ವಿನಿಗರು ಇಲ್ಲ ಅಂತ ಅನ್ನೋರು ಎರಡನ್ನೂ ಸ್ಕಿಪ್ ಮಾಡಿಕೊಂಡು ಒಂದು ಪೂರ್ತಿ ನಿಂಬೆ ರಸ ಹಿಂಡ್ಕೊಳ್ಳಿ. ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ.
ನಾಲ್ಕು ಸಣ್ಣ ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ನು ಅಷ್ಟೇ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇನ್ ಕೇಸ್ ನಾವು ರುಬ್ಕೋಬೇಕಾದ್ರೆ ನೀರು ಜಾಸ್ತಿ ಹಾಕೋಬಿಟ್ಟಿದ್ದೀವಿ ಗ್ರೀನ್ ಪೇಸ್ಟ್ಗೆ ಅನ್ನೋದಾದರೆ, ನಾವು ಎಣ್ಣೆಗೆ ಹಾಕಬೇಕಾದ್ರೆ ಎಲ್ಲ ಮಸಾಲೆ ಬಿಟ್ಟೋಗುತ್ತೆ. ಅಂಥ ಟೈಮಲ್ಲಿ ಇನ್ನೂ ಒಂದು ಎರಡು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಜಾಸ್ತಿ ಮಾಡ್ಕೋಬೋದು. ನೆಕ್ಸ್ಟು ರುಬ್ಬಿಟ್ಕೊಂಡಿರುವಂತಹ ಗ್ರೀನ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಒಂದು ಪೇಸ್ಟ್ ರೀತಿ ಕಾಣೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಉಪ್ಪು ಹಾಕಿ ಚೆನ್ನಾಗಿ ತೊಳ್ಕೊಂಡಿರುವಂಥ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಚಿಕನ್ ಹಾಕೋತಾ ಇದ್ದೀನಿ. ಆದಷ್ಟು ಸ್ಕಿನ್ಲೆಸ್ ತಗೊಳ್ಳಿ, ಕಬಾಬ್ಗೆ ಸ್ಕಿನ್ಲೆಸ್ ತಗೊಂಡ್ರೇ ಒಳ್ಳೆಯದು. ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡಿಯುತ್ತೆ, ಮ್ಯಾರಿನೇಷನ್ ತುಂಬ ಚೆನ್ನಾಗಾಗುತ್ತೆ ನಾವು ಸ್ಕಿನ್ಲೆಸ್ ತಗೊಂಡ್ರೆ. ನೀವು ಇದೇ ರೆಸಿಪಿಗೆ ಒಂದೂವರೆ ಕೆ ಜಿ ಚಿಕನ್ವರೆಗೂ ತಗೊಂಡು ಮಾಡ್ಕೋಬೋದು. ಇನ್ ಕೇಸ್ ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಬೇಕಿದ್ದರೆ, ಅಂದರೆ ಅರ್ಧ K G chicken kebab, ಒಂದು ಕೆ ಜಿ ಚಿಕನ್ ಕಬಾಬ್ ಬೇಕಿದ್ದರೆ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಆ ರೆಸಿಪೀಸ್ ಕೂಡ ಇದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ಆ ಕಬಾಬ್ ರೆಸಿಪೀಸ್ಗಳನ್ನು ಚೆಕ್ ಮಾಡಿ ನೋಡಿ. ಎಲ್ಲ ಪೀಸ್ಗೂ ಮಸಾಲೆ ತುಂಬ ಚೆನ್ನಾಗಿ ಹಿಡಿಯೋ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ನೆನಿಲಿಕ್ಕೆ ಇಡಬೇಕು. ನಾವು ಎಷ್ಟೊತ್ತು ಚೆನ್ನಾಗಿ ನೆನೆಸ್ಕೊತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಕಬಾಬ್ ಟೇಸ್ಟು. ಮಿನಿಮಮ್ ಅಂದರೂ ಒಂದು ಗಂಟೆ ಎರಡು ಗಂಟೆನಾದರೂ ಚೆನ್ನಾಗಿ ನೆನಿಲಿಕ್ಕೆ ಬಿಟ್ಬಿಡಿ. ನಿಮಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆನಾದರೂ ನೆನೆಸಿಟ್ಕೊಳ್ಳಿ. ಬಟ್ ನಾನಿಲ್ಲಿ ಬೆಳಗ್ಗೆ ನೆನೆಸಿಟ್ಟು ರಾತ್ರಿ ಕಬಾಬ್ ಮಾಡ್ಕೊತೀನಿ. ನೀವು ಎಷ್ಟೊತ್ತು ನೆನೆಸಿರ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಕಬಾಬು. ಅರ್ಧ ಗಂಟೆ ಎಲ್ಲ ನೆನೆಸ್ಕೋತಿದ್ರೆ ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇರೋದಿಲ್ಲ. ನಾನು ಜಾಸ್ತಿ ಟೈಮ್ ನೆನೆಸ್ಕೋತಾ ಇರೋದ್ರಿಂದ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಚಿಕನ್ಗೆ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿದೆ. ಇವಾಗ ನಾನು ಎಣ್ಣೆಗೆ ಹಾಕೊತಾ ಇದ್ದೀನಿ. ಎಣ್ಣೆಗೆ ಹಾಕೊಳ್ಳೋಕ್ಕೂ ಮುಂಚೆ ಒಂದ್ಸರಿ ಕೈನಲ್ಲೇ ಫುಲ್ ಮಿಕ್ಸ್ ಮಾಡ್ಕೊಬೇಕು ಮಸಾಲೆನೆಲ್ಲ. ಇವಾಗ ಕಬಾಬ್ ಫ್ರೈ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲಿನಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಪೂರ್ತಿ ಹೈ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಒಂದು ಚಿಕ್ಕ ಪೀಸ್ ಹಾಕಿ ನೋಡ್ತಾ ಇದ್ದೀನಿ, ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ ಅಂದರೆ ಎಲ್ಲ ಪೀಸ್ಗಳನ್ನೂ ಹಾಕ್ಕೊಳ್ಳೋದು. ಎಣ್ಣೆ ಇನ್ನೂ ಕಾಯ್ದಿಲ್ಲ ಅಂದರೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಇನ್ನೊಂದು ಸ್ವಲ್ಪ ವೇಟ್ ಮಾಡಿ ನಂತರನೇ ಹಾಕ್ಕೊಳ್ಳಿ. ಇಲ್ದಲೇ ಇದ್ದರೆ ಎಣ್ಣೆ ಕುಡಿದ್ಬಿಡುತ್ತೆ ಕಬಾಬು, ಫುಲ್ ಆಯ್ಲಿ ಆಯ್ಲಿ ಅನಿಸುತ್ತೆ, ತಿನ್ಬೇಕಾದ್ರೆ ಚೆನ್ನಾಗಾಗಲ್ಲ. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಮಾತ್ರ ನಾವು ಹಾಕಿದ ಕೂಡಲೇ ಸೌಟ್ ಹಾಕಿ ತಿರುಗಿಸ್ಕೋಬೋದು. ಬಟ್ ಇನ್ನೂ ಎಣ್ಣೆ ಸಖತ್ ಕಾದಿಲ್ಲ ಅನ್ನೋದಿದ್ರೆ ಒಂದು ಎರಡು ಮೂರು ನಿಮಿಷ ಅದನ್ನು ಹಾಗೆ ಬಿಟ್ಬಿಡಿ, ಕಬಾಬ್ನ ಮುಟ್ಟಕ್ಕೆ ಹೋಗಬೇಡಿ ಯಾವುದೇ ಸೌಟ್ಗಳಿಂದ. ಇಲ್ಲದೆ ಹೋದರೆ ಮೇಲ್ಗಡೆ ಇರುವಂಥ ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಮೊದಲಿಗೆ ನಾವು ಚಿಕನ್ಗೆ ಮಸಾಲೆನ ಮಿಕ್ಸ್ ಮಾಡೋಕ್ಕೂ ಮುಂಚೆ ಚಿಕನ್ನ ಒಂಚೂರು ನೀರಿಲ್ದಲೇ ಇರೋ ರೀತಿ ಸೋರು ಹಾಕೋಬೇಕು. ಕಬಾಬ್ಗೆ ಮಸಾಲೆ ಕಲಿಸ್ಬೇಕಾದ್ರೆ ನಾವು ಎಲ್ಲೂ ಸಹ ಎಕ್ಸ್ಟ್ರಾ ನೀರು ಹಾಕೋಕೆ ಹೋಗಬಾರ್ದು, ಇಲ್ದಲೇ ಇದ್ರೆ ನೀರು ನೀರು ಆಗ್ಬಿಡುತ್ತೆ ಮಸಾಲ. ಎಣ್ಣೆಗೆ ಹಾಕಬೇಕಾದ್ರೆ ಎಲ್ಲ ಮಸಾಲ ಬಿಟ್ಟೋಗುತ್ತೆ, ಒಂಚೂರು ಚೆನ್ನಾಗಾಗಲ್ಲ. ನಾವು ಗ್ರೀನ್ ಪೇಸ್ಟ್ ರುಬ್ಬಬೇಕಾದ್ರೂ ಅಷ್ಟೇ ಎಕ್ಸ್ಟ್ರಾ ನೀರು ಹಾಕೋಬಾರ್ದು, ಎಷ್ಟು ಬೇಕು ಅಷ್ಟೇ ಹಾಕೊಳ್ಳಿ. ಮತ್ತು ಸೋಯಾ ಸಾಸ್ ವಿನಿಗರ್ ಜಾಸ್ತಿ ಹಾಕೊಂಡ್ರು ಅಷ್ಟೇ ಕಬಾಬ್ ಮಸಾಲ ನೀರು ನೀರು ಆಗ್ಬಿಡುತ್ತೆ. ಇನ್ ಕೇಸ್ ಎಲ್ಲೋ ಏನೋ ಮಿಸ್ಟೇಕ್ ಆಗಿದೆ, ಎಣ್ಣೆನಲ್ಲಿ ಕಬಾಬ್ನ ಫ್ರೈ ಮಾಡೋಕೆ ಆಗ್ತಾ ಇಲ್ಲ, ಮಸಾಲೆ ಎಲ್ಲ ಬಿಟ್ಕೋತಾ ಇದೆ ಅಂತ ನಿಮಗೆ ಅನ್ಸಿದ್ರೆ ಒಂದೆರಡು ಸ್ಪೂನ್ ಅಷ್ಟು ಮೈದಾ ಹಿಟ್ಟು ಹಾಕಿ ಕಲಿಸ್ಕೋಬೋದು, ಅವಾಗ ಬಿಟ್ಕೊಳ್ಳೋದಿಲ್ಲ ಮಸಾಲ. ಮೈದಾ ಹಿಟ್ಟು ಇಲ್ಲ ಅನ್ನೋದಿದ್ರೆ ಕಾರ್ನ್ಫ್ಲೋರ್ನ ಇನ್ನೊಂದು ಮೂರ್ನಾಲ್ಕು ಸ್ಪೂನ್ ಅಷ್ಟು ಹಾಕೋಬೋದು. ಈ ಕಬಾಬ್ ಪೂರ್ತಿ ರೆಡ್ ಕಲರ್ ಬರಲ್ಲ, ನಾವು ಗ್ರೀನ್ ಪೇಸ್ಟ್ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ.
ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು, ಅಂದರೆ ನೀವು ಮೀಡಿಯಮ್ ಫ್ಲೇಮ್ನಲ್ಲಾದರೂ ಬೇಯಿಸ್ಕೋಬೋದು, ಹೈ ಫ್ಲೇಮ್ನಲ್ಲಾದರೂ ಬೇಯಿಸ್ಕೋಬೋದು, ಅಥವಾ ಎರಡರ ಮಧ್ಯದಲ್ಲಿ ಇಟ್ಕೊಂಡಾದರೂ ಬೇಯಿಸ್ಕೋಬೋದು. ಒಟ್ಟಿನಲ್ಲಿ ಚಿಕನ್ ಚೆನ್ನಾಗಿ ಬೇಯಬೇಕು, ಒಳಗಡೆ ಗಂಟ ಪೂರ್ತಿ ಚೆನ್ನಾಗಿ ಬೇಯಬೇಕು, ಆ ರೀತಿಯಾಗಿ ಬೇಯಿಸ್ಕೋಬೇಕು. ಇಷ್ಟೇ ಟೈಮಿಂಗ್ಸಲ್ಲಿ ಕಬಾಬ್ ರೆಡಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದೊಂದು ಪೀಸ್ ದಪ್ಪ ಇರುತ್ತೆ, ಒಂದೊಂದು ಸರಿ ಪೀಸ್ ಸಣ್ಣ ಇರುತ್ತೆ, ಟೈಮಿಂಗ್ಸ್ ವೇರಿ ಆಗುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಇವಾಗ ಕಬಾಬ್ ಚೆನ್ನಾಗಿ ಬೆಂದಿದೆ, ಎಣ್ಣೆಯಿಂದ ತೆಗಿತಾ ಇದ್ದೀನಿ. ನಾರ್ಮಲಾಗಿ ಕಬಾಬ್ ತಿಂತೀವಲ್ವ, ಆ ಟೇಸ್ಟ್ ಇರಲ್ಲ ಇದು. ನಾವು ಗ್ರೀನ್ ಪೇಸ್ಟ್ ಹಾಕಿರೋದ್ರಿಂದ, ನಾವು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಯಾವಾಗನಾದರೂ ಸ್ಪೆಷಲಾಗಿ ಡಿಫ್ರೆಂಟಾಗಿ ಕಬಾಬ್ ಮಾಡಬೇಕು ಅಂತ ಅನ್ನಿಸ್ದಾಗ ನೀವು ಡೆಫಿನೆಟ್ಲಿ ಈ ರೀತಿ ಮಾಡ್ಕೊಳ್ಳಿ. ಎಲ್ಲದನ್ನು ಇದೇ ರೀತಿ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಇದ್ರ ಜೊತೆ ಗ್ರೀನ್ ಚಟ್ನಿ ಇದ್ದರೆ, ಅಂದರೆ ಪುದೀನ ಚಟ್ನಿ ಇದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬ ರೀತಿಯಾದಂಥ ಪುದೀನ ಚಟ್ನಿ ರೆಸಿಪೀಸ್ ಇದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವೀಡಿಯೋಸ್ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ ನೋಡಿ. ಕಬಾಬ್ ಯಾವಾಗಲೂ ಬಿಸಿ ಬಿಸಿ ಇದ್ರೇ ಚೆಂದ, ಆದಷ್ಟು ಬಿಸಿ ಬಿಸಿನೇ ಸರ್ವ್ ಮಾಡಲಿಕ್ಕೆ ಟ್ರೈ ಮಾಡಿ. ಇದ್ರ ಮೇಲೆ ನಿಂಬೆ ರಸ ಹಿಂಡ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಇದೇ ರೆಸಿಪಿನಲ್ಲಿ ನೀವು ವೆರೈಟಿಯಾಗಿ ಟ್ರೈ ಮಾಡ್ಬೋದು. ಅಂದರೆ ಮೊದಲಿಗೆ ಗ್ರೀನ್ ಪೇಸ್ಟ್ನಲ್ಲಿ ಚಿಕನ್ನ ಕಲಸಿಟ್ಟು ಒಂದು ಗಂಟೆ ಎರಡು ಗಂಟೆಗಳ ಕಾಲ, ನಂತರ ಕಬಾಬ್ ಪೌಡರ್ನ ಮಿಕ್ಸ್ ಮಾಡಿ ಎಣ್ಣೆಗೆ ಹಾಕೊಂಡು ಫ್ರೈ ಮಾಡ್ಬೋದು, ಅದು ಸಹ ಸಖತ್ತಾಗಿರುತ್ತೆ. ಎಲ್ಲ ರೀತಿಯಾದಂಥ ರೆಸಿಪೀಸ್ಗಳನ್ನು ಸಹ ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. ಇವತ್ತಿನ ರೆಸಿಪಿನ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಇನ್ ಕೇಸ್ ನೀವು ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಫೀಡ್ಬ್ಯಾಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಒಬ್ಬೊಬ್ಬರು ಕನ್ಫ್ಯೂಷನಲ್ಲಿ ಇರ್ತಾರೆ, ಹೇಗೆ ಬರುತ್ತೋ ಏನೋ, ಚೆನ್ನಾಗಿರುತ್ತೋ ಇಲ್ವೋ ಅಂತ. ಇನ್ ಕೇಸ್ ನೀವು ಟ್ರೈ ಮಾಡಿದರೆ ಒಂದೇ ಒಂದು ಕಮೆಂಟ್ ಮಾಡಿ ತಿಳಿಸಿ, ಬೇರೆಯವ್ರಿಗೂ ಸಹ ಹೆಲ್ಪ್ ಆಗುತ್ತೆ.
ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ನೆಕ್ಸ್ಟ್ ಯಾವುದೇ ರೆಸಿಪಿ ಬೇಕಿದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ಯಾವಾಗಲೂ ಇದೇ ರೀತಿಯಾದಂಥ ವೀಡಿಯೋಸ್ನ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವೀಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.